ಅಧಿವೇಶನದಲ್ಲಿ 2ರಿಂದ 3 ದಿನ ಹೋರಾಟವನ್ನು ಮಾಡಿದರು. ಎಷ್ಟು ಹೇಳಿ? 3 days BJP JDS ಸೇರಿ ಗ್ಯಾರಂಟಿ ವಿಚಾರವನ್ನು, ಜನರ ಹಣವನ್ನು ದುರ್ಬಳಕೆ ಮಾಡ್ತಿದ್ದಾರೆ, ಇದನ್ನು ಈಗಲೇ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದರು. ನಿಮ್ಮವರು CM ಬಂದರು, ಆನ್ಸರ್ ಕೊಟ್ಟರು, ಯಾವ ಕಾರಣಕ್ಕೆ ಇದನ್ನು ನಿಲ್ಲಿಸಲ್ಲ, ನೀವುಗಳು ಕೂಡ ಸರ್ಕಾರ ಇದ್ದಾಗ ನಿಮ್ಗೆ ಅನುಕೂಲ ತಕ್ಕಂತೆ ನಿಮ್ಮ ಕಾರ್ಯಕರ್ತರುಗಳನ್ನ PA ಮಾಡಿದ್ರಿ, ಕಾಂಟ್ರಾಕ್ಟರ್ಸಲ್ಲಿ ತಗೊಂಡ್ರಿ. ಇದು ಎಲ್ಲ ಸರ್ಕಾರಗಳಲ್ಲೂ, ಎಲ್ಲ ಪಕ್ಷಗಳಲ್ಲೂ, ಎಲ್ಲ ಸರ್ಕಾರ, ಎಲ್ಲ ರಾಜ್ಯಗಳಲ್ಲೂ ಪರೋಕ್ಷವಾಗಿ ನಡೀತಕ್ಕಂಥ ಬಂದಿರತಕ್ಕಂಥ ರೀತಿ ಅಂದರು. ನಿಮ್ಮವ್ರು ಸುಮ್ಮನಾದರು. ನಾನು ಅದಕ್ಕೆ ಹೇಳಿದ್ದು, ಸಮರ್ಥವಾದ ವಿಪಕ್ಷ ಕೊರತೆ ಇದ್ದರೆ ಆಡಳಿತ ಪಕ್ಷ ನಿದ್ದೆ ಮಾಡುತ್ತೆ. ಆಡಳಿತ ಪಕ್ಷ ಏನೆಲ್ಲ ತೀರ್ಮಾನ ಮಾಡ್ತಾರೆ, ಅವರ ಆಡಳಿತ ವೈಖರಿ ಬಗ್ಗೆ ಏನು ನೀವು ಪ್ರಶ್ನೆ ಮಾಡಲಿಲ್ಲ ಅಂತ ಹೇಳಿದರೆ ಇಂಥ ಸ್ಥಿತಿ ಆಗುತ್ತೆ ಅನ್ನೋದು ನಾನು ನಿಮ್ಮನ್ನು ಪ್ರಶ್ನೆ ಮಾಡಿರೋದು.
ಸರ್, ಈಗ ನಾನು ಗ್ಯಾರಂಟಿ ಅನ್ನೋದಕ್ಕಿಂತ ಈಗ ಒಂದು ಪಕ್ಷದ ಪರವಾಗಿ ಅದನ್ನು ಬಿಟ್ಟು ಒಬ್ಬ ಜನಸಾಮಾನ್ಯನಾಗಿ ಫಸ್ಟ್ ಉತ್ತರ ಕೊಡ್ತೀನಿ.
ನೀವು ಪಾರ್ಟಿ ರೆಪ್ರೆಸೆಂಟ್ ಆಗಿ ಬಂದಿದೆ, ಜನಸಾಮಾನ್ಯರು ಮಾತಾಡೋಕೆ ಅಲ್ಲಿದ್ದಾರೆ.
ಪಾರ್ಟಿ ಆಗೋದಕ್ಕೂ ಸರ್ ಫಸ್ಟು ಹೌದು, ನಾನೊಬ್ಬ ಪಾರ್ಟಿ ರೆಪ್ರೆಸೆಂಟ್ ಹೌದು, ಜೊತೆಗೆ ಜನಸಾಮಾನ್ಯನೂ ಹೌದು.
ಪಾರ್ಟಿ ಅಲ್ಲಲ್ಲ, ಪಾರ್ಟಿ ಫಸ್ಟ್ ನೀವೀಗ ಪಾರ್ಟಿ ರೆಪ್ರೆಸೆಂಟ್ ಆಗಿ ಬಂದ್ರೆ ನೀವು ಪಾರ್ಟಿ ರೆಪ್ರೆಸೆಂಟ್ ಆಗಿ ಮಾತಾಡಿ.
ಈಗ ಗ್ಯಾರಂಟಿ ಅನ್ನೋದು ಹೇಗಾಗಿದೆ ಅಂದ್ರೆ, ಒಂದು ಉದಾಹರಣೆ ಜೊತೆಗೆ ಹೇಳ್ತೀನಿ. ಏನಂದ್ರೆ, ಒಂದು ಹಕ್ಕಿಗೆ ಎಲ್ಲಾ ಪುಕ್ಕನು ಕಿತ್ತು ನೋವು ಮಾಡ್ತಾ ಇದ್ದಾರೆ, ಆದ್ರೆ ಆ ನೋವು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎದುರುಗಡೆ ಸ್ವಲ್ಪ ಕಾಳಾಗ್ತಾ ಇದ್ದಾರೆ. ಆ ಕಾಳನ್ನು ತಿನ್ನೋ ಒಂದು ಕಾನ್ಸಂಟ್ರೇಷನ್ ಅಲ್ಲಿ ಅಕ್ಕಿ ಪುಕ್ಕ ಕಿತ್ತಿರೋ ನೋವು ಮರ್ತಿದೆ, ಆದ್ರೆ ಆ ಕಾಳು ಖಾಲಿ ಆದ ತಕ್ಷಣ ಆ ಕಿತ್ತಿರೋ ನೋವು ನೆನಪಾಗುತ್ತೆ. ಅದಕ್ಕೆ ಉತ್ತರ ಕೊಟ್ಟೇ ಕೊಡುತ್ತೆ. ಆ ಉತ್ತರನೇ ನೆಕ್ಸ್ಟ್ ಬರೋ ಎಲೆಕ್ಷನ್ನು. ಖಂಡಿತ ಕಾಂಗ್ರೆಸ್ನವರು ನೆನಪಲ್ಲಿ ಇಟ್ಕೊಬೇಕು. ಜನಸಾಮಾನ್ಯರಾಗ್ಲಿ ಯಾರು ಇದನ್ನ ಮರ್ತಿಲ್ಲ. ಪ್ರತಿಯೊಂದು ಅದು ಹೇಗ್ರಿ ಕಾರ್ಯಕರ್ತರಿಗೆ, congress ಕಾರ್ಯಕರ್ತರಿಗೆ ನಮ್ಮ ಹಣನ ಕೊಡ್ತಾ ಇದ್ದೀರಾ? ನಾನು ಒಬ್ಬ ಟ್ಯಾಕ್ಸ್ ಪೇಯರು, ನನ್ನ ಹಣನ ತಗೊಂಡೋಗಿ congress ಕಾರ್ಯಕರ್ತರಿಗೆ ಹೇಗೆ ಕೊಡ್ತಾ ಇದ್ದೀರಾ ನೀವು? ಏನ್ ನೈತಿಕತೆ ಇದೆ ನಿಮಗೆ? ಇಷ್ಟ ನಾನು ಕೇಳ್ತಾ ಇರೋದು. ದಯವಿಟ್ಟು ವಿನಂತಿ ಮಾಡಿ ಹೇಳ್ತಾ ಇದ್ದೀನಿ, ಈ ಕಾರ್ಯಕರ್ತರಿಗೆ ಕೊಡೋದನ್ನ ಫಾಲೋ ಮಾಡ್ತಾ ಹೋದ್ರೆ ನೆಕ್ಸ್ಟು ನಮ್ಮದೇ ಗೌರ್ಮೆಂಟ್ ಬರುತ್ತೆ ಅಂದ್ಕೊಳ್ಳಿ, ನಾವು ಕೊಡ್ತೀವಿ ಅಂದ್ರೆ ಅದು ಇನ್ನೊಂಥರ ಅನಾಹುತಗಳಿಗೆ ದಾರಿ ಮಾಡಿಕೊಡುತ್ತೆ.
ನಮ್ಮ ಜನರ ತೆರಿಗೆ ದುಡ್ಡನ್ನು ನೀವೆಲ್ಲರೂ ಕೂಡ ಇಂಡೈರೆಕ್ಟ್ ಆಗಿ ಕಸಿತಾ ಇದ್ದೀರಾ, ಕಿತ್ಕೋತಿದ್ದೀರಾ.
ನೋಡಿ, ಆಪ್ನವ್ರಿಗೆ ಆರಂಭದಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ.
ಆಮ್ ಆದ್ಮಿ ಪಾರ್ಟಿಯವರು ದಯಮಾಡಿ, ಗಣೇಶ್ ಅವ್ರು ಏನೋ ಹೇಳ್ತಿದಾರಂತ ನಿಮಗೆ.
ಯಾಕೆ ಅಂದರೆ ಆಪ್ನವರ ಚಿಂತನೆ ಮಂಥನ ಆರಂಭದಲ್ಲಿ ಭಾಳ ಆಕರ್ಷಣವಾಗಿತ್ತು. ಅವರು ಕೊಟ್ಟಂಥ ಗ್ಯಾರಂಟಿಯ ಫಲ ಜನಗಳಿಗೆ ಸಿಕ್ಕತ್ತೆ ಅಂತೇಳಿ 2 ಬಾರಿ ಅಧಿಕಾರ ಕೊಟ್ಟರು. ಆದರೆ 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 ಆಪ್ನವರು ನೋಡಿ, ಕೆಲವು ಜನ ಬೇಟೆ ಆಡಕ್ಕೆ ಬಂದೂಕು ಕೋವಿ ಬಲೆ ತಗೊಂಡೋದ್ರು. ಆಪ್ನವ್ರು ಏನು ಮಾಡಿದ್ರು, ಅಕ್ಕಿ ಕಾಳು ಹಾಕಿ ಹಕ್ಕಿಗಳನ್ನ ಹಿಡ್ಕೊಂಡ್ರು. ಅದು ಪಾಲಿಸಿ ಕಾಂಗ್ರೆಸ್ನವ್ರು ಕಲ್ತ್ರು. ಆದ್ರೆ ಕತೆ ಮುಗಿದೋಯ್ತು, ಕತೆ ಮುಗಿದೋಯ್ತು. ಕಾಪುನವ್ರದ್ದು ನಿಂತ್ಕೊಳ್ಳೋಕ್ಕೆ ನೆಲೆ ಇಲ್ಲ, ಮಾತನಾಡಕ್ಕೆ ಬಾಯಿಲ್ಲ, ಹೋಗಲು ಸ್ಥಳವಿಲ್ಲ. ಆಪ್ನವ್ರದ್ದು ಮುಗಿದೋಯ್ತು. ನೆಕ್ಸ್ಟ್ ಕಾಂಗ್ರೆಸ್ನವ್ರದ್ದು ಅದೇ ಕತೆ. ಯಾವ ಪಾಲು ಮಾಡಿ ಇದನ್ನ ಫಾಲೋ ಮಾಡಿದವ್ರು ಕಾಂಗ್ರೆಸ್ನವ್ರದ್ದು ಅದೇ ಕತೆ.
ಆದ್ರೆ ಕಾಂಗ್ರೆಸ್ನವರು ಪ್ರಾಮಾಣಿಕ ಕಾರ್ಯಕರ್ತರಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ ನಮ್ಗೆ ಅನುಷ್ಠಾನ ಸಮಿತಿ ಬೇಡ, ನೀವು ಕೊಡೋ ದುಡ್ಡು ಬೇಡ, ಜನಗೆ ನಿಮ್ಮ ಭಿಕ್ಷೆ ಬೇಡ, ಹಾಲಿನ ಬೆಲೆ ಜಾಸ್ತಿ ಮಾಡಿಕೊಡ್ಬೇಡಿ, ಬಸ್ಸಿನ ಬೆಲೆ ಜಾಸ್ತಿ ಮಾಡಿಕೊಡ್ಬೇಡಿ, ನೀರಿನ ಬೆಲೆ ಜಾಸ್ತಿ ಮಾಡಿಕೊಡ್ಬೇಡಿ, ಮೆಟ್ರೋ ಬೆಲೆ ಜಾಸ್ತಿ ಮಾಡಿಕೊಡ್ಬೇಡಿ, ಎಲ್ಲ ಬೆಲೆ ಜಾಸ್ತಿ ನಮ್ಗೆ ಯಾಕೆ ನೀವು ಕೊಡ್ತೀವಿ ಅಂತೇಳಿ ಪ್ರಾಮಾಣಿಕರಾಗಿದ್ರೆ ಹೇಳ್ತಿದ್ರಿ.
ನಿಮ್ಮ ಭಿಕ್ಷೆ ಬೇಡ,
ನಮ್ಮ ಜನಗಳ ಹಿತಾಸಕ್ತಿ ಕೊಡಿ, ನಮ್ಗೆ ಹೊಟ್ಟೆ ತಿನ್ನೋಕೆ ದುಡಿಯೋಕೆ ಶಕ್ತಿ ಇದೆ, ನಮ್ಮನ್ನು ನೀವು ಕಾಪಾಡಬೇಡಿ ಅಂತ congress ಕಾರ್ಯಕರ್ತರು ಎದೆ ತಟ್ಕೊಂಡು ಸರ್ಕಾರಕ್ಕೆ ಕೇಳಬೇಕಾಗಿತ್ತು. ದುರಾದೃಷ್ಟ ಏನಪ್ಪ ಅಂದರೆ ನಾವು ತಿಂತಿದ್ದೀವಲ್ಲ, ಕಾರ್ಯಕರ್ತರು ತಿನ್ಸಿದೆ ಹೋದರೆ ನಮ್ಮ ಮನಸ್ಸು ಒಪ್ಪತ್ತಾ, congress ಆತ್ಮ ಒಪ್ಪತ್ತಾ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ನವ್ರು ಮಾಡ್ತಾವ್ರೆ. ಇದು ಬಹಳ ತಪ್ಪು. ನಾವು ಕಾಂಗ್ರೆಸ್ನವರು ನಾವು ಒಬ್ಬರೇ ತಿನ್ನಬಾರ್ದು, congress ಕಾರ್ಯಕರ್ತರು ತಿನ್ನಲಿ ಅನ್ನತಕ್ಕಂಥ ನೀತಿಯಲ್ಲಿ congress ಸರ್ಕಾರ ಹೋಗ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಆಪ್ನವರು ಕೂಡ ಬುದ್ಧಿ ಹೇಳಬೇಕು.
ಈಗ ಗ್ಯಾರಂಟಿ ನಿಮ್ಮ ಸರ್ಕಾರ ಇದ್ದಾಗಲೂ ನನಗೆ ಗೊತ್ತು ಎಷ್ಟು ಜನ ಆಶ್ರಯದಾತರಾಗಿದ್ರು ಅಂತೇಳಿ. ಈಗ ಅವ್ರ ಸರ್ಕಾರವೂ ಬಂದಿದೆ. ಈ ಕಥೆಯನ್ನು ನಿಮ್ಮ ಈ ಕಿತ್ತಾಟದಲ್ಲಿ ನಮ್ಮ ದುಡ್ಡು ನೀವು ಫ್ರೀ ಹೋಗ್ತಿದೆಯಲ್ಲ, ಅವ್ರು ಹೊಟ್ಟೆ ತುಂಬಿಸ್ತಿದ್ದೀರ, ನೀವು ಇದ್ದಾಗ ನೀವು ಹೊಟ್ಟೆ ತುಂಬಿಕ ನಮ್ಮ ಪರಿಸ್ಥಿತಿ ಹೇಳಿ, ಜನರ ದುಡ್ಡು.
ಸರ್, ಮೊದಲಿಗೆ ರಾಜ್ಯ ಸರ್ಕಾರದ ಕೊಡುಗೆ ಏನು ಅಂದ್ರೆ ಸಾಲ. ಸಾಲ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅಂದ್ರೆ
ಇಲ್ಲ, ಸಾಲ ನೀವು ಮಾಡಿದಿರ ಕೇಂದ್ರದಲ್ಲಿ.
ಸರ್ ಒಂದೇ ನಿಮಿಷ. ರಾಜ್ಯದ್ದು ಏನಾಗಿದೆ ಅಂದ್ರೆ ಒಟ್ಟಾರೆ ಸಾಲ ಬಂದು 7,81,000 ಕೋಟಿ. ಇದರಲ್ಲಿ ಸಿದ್ದರಾಮಯ್ಯ ಅವ್ರ ಕೊಡುಗೆನೆ ಅಪಾರವಾದಂತಿದೆ. ರಾಜ್ಯದಲ್ಲಿ 4,81,000 ಕೋಟಿ. ಈ ಬಾರಿ ಬಜೆಟ್ ಅಲ್ಲಿ 1,16,000 ಕೋಟಿ. ಸರ್, ಕೊನೆಗೆ ಹೊರೆ ಬೀಳೋದು ಯಾರಿಗೆ? ನಮ್ಮ ನಿಮಗೆ. ಸಿದ್ದರಾಮಯ್ಯ ಅವ್ರಿಗೂ ಬೀಳಲ್ಲ ಹೊರೆ, ಮಾನ್ಯ DK Shivakumar ಅವ್ರಿಗೂ ಬೀಳಲ್ಲ ಹೊರೆ. ಕೊನೆಗೆ ಇವ್ರು ಸುಮ್ಮನೆ ಸರ್, ಸುಮ್ಮನೆ ತ್ಯಾಪೆ ಸಾರ್ಸಕ್ಕೋಸ್ಕರ ಗ್ಯಾರಂಟಿ ಅಂತ ಕೊಟ್ರು, ಅದು ಮೂಲ ಕೊಡಲ್ಲ. ಕಳೆದ ಬಾರಿ ಬಜೆಟ್ ಅಲ್ಲಿ 56,000 ಕೋಟಿ ಎತ್ತಿಕ್ಕಿದ್ರು, ಈ ಬಾರಿ ಬಜೆಟ್ ಅಲ್ಲಿ 51,000 ಕೋಟಿ ಎತ್ತಿಕ್ಕಿದ್ದಾರೆ. 5,000 ಕೋಟಿ ಲಾಸ್ಟ್ ಹಂಗಾರೆ ಹಗರಣ ಆಗಿತ್ತಾ? ಮೂಲ ಇವೆಲ್ಲ ತನಿಖೆ ನಡಿಬೇಕು. ಆಮೇಲೆ ಒಟ್ಟಾರೆ ನೋಡಿದ್ರೆ ಈಗ ಅವ್ರೇನು ಗ್ಯಾರಂಟಿ ಬೋರ್ಡ್ ಅನ್ನೋದು ಒಂದು ಹೊಸದಾಗೆ ತರ್ತಿದ್ದಾರೆ, ಬೋರ್ಡೇ ಇಲ್ಲ, ಹೊಸದಾಗಿ ತಂದ್ರು. ಇದನ್ನೇನ್ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ಸಿನ ಶಾಸಕರು ಹಾಗೂ ಕಾಂಗ್ರೆಸ್ಸಿನ ಮಂತ್ರಿಗಳು ಅವರ ಕುಟುಂಬಕ್ಕೆ ಯಾವ್ದಾದ್ರು ಯಾವುದೇ ಸಾಧ್ಯನೋ ಆ ಸ್ಥಾನ ಕೊಡೋಕೆ ಸುಮ್ಮನೆ ಕಾರ್ಯಕರ್ತ ಅನ್ನೋ ನೆಪದಲ್ಲಿ ಸುಮ್ಮನೆ ತ್ಯಾಪೆ ಸಾರಿಸ್ತಿದ್ದಾರಷ್ಟೇ.
ಎಸ್ ಸರ್, ಈಗ ನಿಮ್ಮದು ದೆಹಲಿಯಲ್ಲಿ ಕೂಡ ಗ್ಯಾರಂಟಿ ಇತ್ತು, ಅವ್ರದ್ದು ನೇರವಾಗಿ ಅವರ ಖಾತೆಗೆ ಹಣ ಜಮಾ ಆಗುತ್ತೆ. ಅಧಿಕಾರಿಗಳು ಇರೋದೇನಕ್ಕೆ, ಸಚಿವಾಲಯ ಇರೋದೇನಕ್ಕೆ, ಮಂತ್ರಿಗಳು ಇರೋದೇನಕ್ಕೆ? ಆಯ್ತಾ? ಅಂದರೆ ಆಡಳಿತ ವೈಫಲ್ಯ ಆಗಿದೆ, ಅಧಿಕಾರಿಗಳು ಇವ್ರ ಮಾತು ಕೇಳ್ತಾ ಇಲ್ಲ. ಆಮೇಲೆ ಇವ್ರು ಸಮಿತಿ ಮಾಡಿ ಅನುಷ್ಠಾನ ಸಮಿತಿ ಏನ್ರಿ ಮಾಡ್ತಾವ್ರಿ ಅನುಷ್ಠಾನ ಸಮಿತಿಯವರು?
ವಸೂಲಿ ಮಾಡ್ಕೊಂಡಿದ್ದಾರೆ ಅನುಷ್ಠಾನ ಸಮಿತಿಯವರು ಅಧಿಕಾರಿಗಳಿಗೆ, ಆಯ್ತಾ? ಅನ್ನಭಾಗ್ಯ ಸ್ಕೀಮು ರೇಷನ್ ಅಂಗಡಿಯವರಿಗೆ ವಸೂಲಿ ಮಾಡ್ಕೊಂಡಿದ್ದೀರಾ ನೀವು. ಅನುಷ್ಠಾನ ಸಮಿತಿ ಏನು ಮಾಡ್ತಿದೆ ಅಂತ ನಮ್ಗೆ ಗೊತ್ತು. ಸರಿಯಾಗಿ ಅನ್ನೋದು ಅನುಷ್ಠಾನ ಸಮಿತಿ ಸರಿಯಾಗಿ ಇದ್ದಿದ್ರೆ, ಅವ್ರಿಗೇನಾದ್ರು ಇಚ್ಛಾಶಕ್ತಿ ಇದ್ದಿದ್ರೆ ನಿಮ್ಮ ಗ್ಯಾರಂಟಿ ಅನ್ನೋದಿದೆಯಲ್ಲ ಇನ್ನಷ್ಟು ಸಕ್ಸಸ್ ಆಗೋದು. Yes sir.
Sir, ಇವತ್ತು ನಮ್ಮ ರಾಜ್ಯ ಸರ್ಕಾರ congress ಅವರು ಅವರ ಸಿಂಬಲ್ ಬಂದ್ಬಿಟ್ಟು ಕೈ, ಬರೀ ಜನರಿಗೆ ಜನಸಾಮಾನ್ಯರಿಗೆ ಕೈ ಕೊಡ್ತಾ ಇದಾರೆ ಹೊತ್ತು ಗ್ಯಾರಂಟಿಗಳಂತೂ ಕೊಡ್ತಾನೇ ಇಲ್ಲ.
ಅದಕ್ಕೆ
ಯಾಕಂದ್ರೆ ಎಲ್ಲಿ ಕೊಡ್ತಾ ಇದೀರಾ ಸ್ವಾಮಿ? ಉಗಾದಿ ಹಬ್ಬ ಬಂತು, ಗೃಹಲಕ್ಷ್ಮಿ ಇನ್ನೂ 2000 ಬಂದಿಲ್ಲ.
ಇಲ್ಲ, ಎಲೆಕ್ಷನ್ ಇದೆ ನೆಕ್ಸ್ಟ್, ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ 4 ತಿಂಗಳು ಒಟ್ಟಿಗೆ ಹಾಕ್ತಾರೆ, ಗೊತ್ತಿರಲಿ. ನಿಮ್ಮ ಮನೆಯಲ್ಲಿ ಯಾರಿಗಾರು ಬರುತ್ತಾ?
ಇಲ್ಲ ಸರ್,
ಅವ್ರಿಗೆ ಹೇಳ್ಬಿಡಿ, ಯುಗಾದಿಗೆ ಹಾಕ್ತಾರ ಅಂತ ಗೊತ್ತಿಲ್ಲ, ಹಾಕ್ತಾರಾ? 4 ತಿಂಗಳಿದು
ಒಟ್ನಲ್ಲಿ ದೀಪಾವಳಿ ಉಗಾದಿಗೆ ಹಾಕ್ತಾರೋ ಗೊತ್ತಿಲ್ವೋ, ಆದ್ರೆ ದೀಪಾವಳಿಗಂತೂ ಟುಸ್ ಪಟಾಕಿ ಅಂತೂ ಮಾಡ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ ಸರ್.
ಜನರ ತೆರಿಗೆ ದುಡ್ಡನ್ನ ಕಾರ್ಯಕರ್ತರಿಗೆ ಕೊಡ್ತಿದಾರಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಅಲ್ಲ ನಿಜ. ಇವಾಗ ನೋಡಿ, ಇವಾಗ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕೇಳ್ಬೇಕಾದ್ರೆ ಅದನ್ನೇ ಹೇಳಿದ್ರು. ಈಗ ಈ ಒಂದು ಗ್ಯಾರಂಟಿ ಯೋಜನೆಗೆ ಅನುದಾನ ಎಲ್ಲಿಂದ ತರ್ತೀರಿ ಅಂತ ಕೇಳಿದಾಗ ನಾವು 15 ಬಜೆಟನ್ನು ಮಂಡಿಸಿ ನಮಗೆ ಇರುವಂತಹ ಅನುಭವ ಇದೆ, ಆ ಅನುಭವದಡಿಯಲ್ಲಿ ನಾವು ಮಂಡಿಸ್ತೀವಿ ಅಂತ ಹೇಳಿದ್ರು. ಈಗ BJPಗರು ಏನು 7D act ಮುಖಾಂತರ ನಮ್ಮ SCP TSP ದುಡ್ಡನ್ನ ಲೂಟಿ ಹೊಡಿತಾ ಇದ್ರು, ಕೊಳ್ಳೆ ಹೊಡಿತಾ ಇದ್ರು. ಆ ಒಂದು ಏನು ಒಂದು ಆ ಒಂದು ಕಾಯ್ದೆನ ನಾವು ರದ್ದು ಮಾಡ್ತೀವಿ, ರದ್ದು ಮಾಡುವ ಮುಖಾಂತರ ಏನು ನಮ್ಮ ದಲಿತರುಗಳು, SCಗಳು, STಗಳು ಇವ್ರನ್ನೆಲ್ಲ ಸಬಲೀಕರಣ ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟರು. ಅವ್ರು ಏನೇ 7D ಆ್ಯಕ್ಟ್ನ ರದ್ದು ಮಾಡಿದ್ರು ಕೂಡ ಇವತ್ತು ಮತ್ತೆ ಅದೇ BJPಯವ್ರು ಮಾಡಿದಂತಹ ಕೆಲಸಗಳನ್ನೇ ಅವ್ರು ಮಾಡ್ತಕ್ಕಂಥದ್ದು ಇವತ್ತು ಇಲ್ಲಿ ಎದ್ದು ಕಾಣ್ತಾ ಇದೆ.
ಎಸ್ ಮೇಡಮ್, ನಿಮಗೇನು ಅನ್ಸುತ್ತೆ ಮೇಡಮ್? ತಾವು ಬಸ್ಸಲ್ಲಿ ಓಡಾಡ್ತೀರಾ ಮೇಡಮ್?
ಬಸ್ಸಲ್ಲಿ ಓಡಾಡ್ತೀನಿ, ಅದು ಒಂದು ಬೈಕೊಂಡು ಹತ್ಕೋತಾರೆ. ಇಲ್ಲಿಂದ ಇಲ್ಲಿಗೆ ಯಾಕೆ ಬರ್ತೀರಾ ಮೇಡಮ್?
ಹಳ್ಳಿಗಳ ಕಡೆ ಬಸ್ಸೇ ಬರೋದಿಲ್ಲ ಸರಿಯಾಗಿ.
ಹಾಂ, ಬಸ್ಸೇ ಬರಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಾಪಿಗೆ ಬಸ್ಗೆ ಯಾಕೆ ಬರ್ತೀರಾ ಅಂತ ನನ್ನ ಮೇಲೆ ಕೇಳ್ತಾರೆ.
ನೀವು ನಡ್ಕೊಂಡು ಹೋಗಿ.
ನಡ್ಕೊಂಡೇ ಬರ್ತೀವಿ ನಾವು, ನಡ್ಕೊಂಡೇ ಬಂದಿದ್ದೀವಿ ನಾನು ಇವತ್ತು. ಇವರು BJP ಅವ್ರ ಗಾಳಿ ಆದ್ರೆ ಇವ್ರ ಗಾಳಿ ಪಟ ಬರೀ ಬಾಲ ಏನೋ ಇದು ಕಾಣಿಸುತ್ತೆ. ಏನು ಕೊಟ್ಟಿಲ್ಲ ನಮ್ಗೆ, ಏನು ಕೊಟ್ಟಿಲ್ಲ. 3 ತಿಂಗಳಿಂದ ಹಣ ಬಂದಿಲ್ಲ, ಗೃಹಲಕ್ಷ್ಮಿದ ಹಣ ಬಂದಿಲ್ಲ, ಅನ್ನ ಭಾಗ್ಯದ ಹಣ ಬಂದಿಲ್ಲ. ನಮ್ ದುಡ್ಡು ತಗೊಂಡು ಜನಗಳಿಗೆ ಅನುಷ್ಠಾನ ಯಾಕೆ ಮಾಡ್ಬೇಕು? ಇವ್ರಿಗೆ ಅಧಿಕಾರಿಗಳಿಲ್ವಾ? ಅದು ನೋಡ್ಕೊಳ್ಳೋದಕ್ಕೆ ಅಧಿಕಾರಿಗಳಿಲ್ವಾ? ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಇದ್ರ ಜೊತೆಗೆ ಬೆಲೆಗಳು ಬೇರೆ ಜಾಸ್ತಿ ಮಾಡಿ ಇವತ್ತಿಂದ ನೀರಿನ ಬೆಲೆ, ನಾಳೆ ಹಾಲಿನ ಬೆಲೆ ಜಾಸ್ತಿ ಆಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ದುಡ್ದು ಇವ್ರಿಗೆ ಟ್ಯಾಕ್ಸ್ ಕಟ್ಟಿ ಇವ್ರನ್ನ ಉದ್ಧಾರ ಮಾಡೋದು, ಇವ್ರ ಸಂಬಳ ಜಾಸ್ತಿ ಮಾಡ್ಕೊಂಡು ಏನದು ಔತಣ ಕೂಟಗಳು ಮಾಡ್ಕೊಂಡು ಮಜಾ ಮಾಡೋದು, ಜನಗಳಿಂದ ಕಾರ್ಯಕರ್ತರಿಗೆ ಸಾಯೋ ತನಕನೂ ದುಡ್ದು ಪಾಪ್ಕಾರ್ನಿಂದ ಇದು ಹೆಲ್ತ್ ಇನ್ಶೂರೆನ್ಸ್ ತನಕನೂ ಟ್ಯಾಕ್ಸ್ ಕಟ್ಟಿ ಇವರು ಉದ್ಧಾರ ಆಗ್ತಾ ಇದ್ದಾರೆ. ಇವ್ರು ಜನಗಳಿಗೆ ಏನ್ ಕೊಡ್ತಾ ಇದ್ದಾರೆ?
ಅನುಷ್ಠಾನ ಸಮಿತಿ ಹೆಸರಿನಲ್ಲಿ ಅಧಿಕಾರಿಗಳ ಬ್ಲ್ಯಾಕ್ ಮೇಲ್ ಆಗ್ತಿದೆ ಅಂತ ಮಾಹಿತಿ ಬರ್ತಿರುವಂಥದ್ದು. ಆಯಾ ತಾಲೂಕು ಕೇಂದ್ರಗಳಲ್ಲಿ ಯಾರು ಗ್ಯಾರಂಟಿ ಸಮಿತಿ, ಅನುಷ್ಠಾನ ಸಮಿತಿ ಅಧ್ಯಕ್ಷಗಳಿದ್ದಾರೆ, ಅಧಿಕಾರಿಗಳನ್ನ ಸಭೆ ಕರೆಯೋದು, ಭಯಪಡಿಸೋದು, ಎದುರಿಸೋದು, ನ್ಯಾಯಬೆಲೆ ಅಂಗಡಿಯವರಿಗೆ ಎದುರಿಸೋದು. ಅನೇಕ ನ್ಯಾಯಬೆಲೆ ಅಂಗಡಿಗಳಲ್ಲಿ ಸರಿಯಾಗಿ ಅಕ್ಕಿ ಕೊಡ್ತಿಲ್ಲ. ಈಗ 10 kg ಅಂತೀರ, 5 kg ಅಂದರೆ 3 kg ಕೊಡ್ತಾರೆ, 2 kg ಕೇಳ್ತಿದ್ದಾರೆ. ಅವರ ಹಣೆ ಬರಹ ಗೊತ್ತು. ಹಂಗಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯವರು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಅವ್ರ ಹತ್ರ ಹಣ ಕಿತ್ಕೊಂತಿರ್ತಕ್ಕಂಥದ್ದು, ಅಧಿಕಾರಿಗಳನ್ನ ಎದುರಿಸ್ಕೊಳ್ತಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಈ ಅನುಷ್ಠಾನ ಸಮಿತಿ ಅನ್ನೋದು ಕಾರ್ಯಕರ್ತರನ್ನ ಅವರ ಹೊಟ್ಟೆ ತುಂಬಿಸೋ ಹೆಸರಿನಲ್ಲಿ ಅಲ್ಲೂ ಕೂಡ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಕೊಡ್ತಿದ್ಯಾ? ಯಾಕಂತ ಹೇಳಿದ್ರೆ ನೇರವಾಗಿ ಅವರ ಖಾತೆಗೆ ಹಣ ಹೋಗುತ್ತೆ, ಅದನ್ನ ಮಾನಿಟರ್ ಯಾರು ಮಾಡಬೇಕು? ಅಧಿಕಾರಿಗಳು ಮಾಡಬೇಕು, ಇಲಾಖೆ ಮಾಡಬೇಕು. ಅದರ್ವೈಸು ಅದೆಲ್ಲ ಇದ್ರೂ ಕೂಡ ಈ ಅನುಷ್ಠಾನ ಸಮಿತಿ ಅನ್ನೋ ಮುಖಾಂತರ ನಮ್ಮ ಜನರ ತೆರಿಗೆ ದುಡ್ಡನ್ನ ಇವ್ರಿಗೆ ಹೊಟ್ಟೆ ತುಂಬಿಸ್ತಾರಲ್ಲ, ಎಂಥ ಅನ್ಯಾಯ ಸ್ವಾಮಿ ಇದು.
ಸರ್ ನೋಡಿ, ಇವತ್ತು congress ಕಾರ್ಯಕರ್ತರು congress ನ ಗೆಲ್ಸಿರೋದೇನಕ್ಕೆ? ನಮಗೊಂದು ಕೆಲಸ ಸಿಗುತ್ತೆ ಅಂತೇಳಿ ಗೆಲ್ಸಿರೋದು. ಅವ್ರಿಗೆ ಯಾವ ಕೆಲಸ ಕೊಡಬೇಕಿತ್ತು? ಕಂಪ್ನಿಗಳನ್ನ ದೊಡ್ಡದಾಗಿ ಮಾಡಬೇಕಿತ್ತು, ಸರ್ಕಾರಿ ಕೆಲಸಗಳನ್ನ ಕೊಡಬೇಕಿತ್ತು. ಅದನ್ನು ಬಿಟ್ಟು 5 ವರ್ಷಕ್ಕೊಂದ್ಸತಿ ಗಂಜಿಗಿರೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತು congress ಕಾರ್ಯಕರ್ತರು.
ಏನ್ ಸ್ವಾಮಿ ನೀವು ಗಂಜಿ ಗಿರಾಕಿಗಳ? ನೋಡಿ, ಗಂಜಿ ಗಿರಾಕಿಗಳ ನೀವು, ನೀವು ಗಂಜಿ ಗಿರಾಕಿಗಳ.
ಗಂಜಿಗೆ ಆಸೆಪಟ್ಟಿ ಜೈಲಿಗೆ ಹೋಗಿ ಮುಖ್ಯಮಂತ್ರಿ ಕೇಜ್ರಿವಾಲ್, ಸಾರಾಯಿ ಮಿನಿಸ್ಟರ್ ಹಗರಣ ಮಾಡಿ ಗಂಜಿ ಜೈಲಲ್ಲಿ ಕೊಟ್ಟಿದ್ದಾರೆ ಅವ್ರಿಗೆ. ಗಂಜಿ ಎಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಅವ್ರಿಗೆ? ಜೈಲಲ್ಲಿ.
ಈಗ ನಿಮ್ಮವರು ಸುಮಾರು ಜನ ಜೈಲಿಗೆ ಹೋದ್ರು ಅಲ್ಲ, ಅವರು ಗಂಜಿ ಕುಡಿದಿದ್ದಾರೆ, ನಿಮ್ಮವರು ಕೂಡ. ಎಸ್ ಸರ್, ಗಂಜಿ ಗಿರಾಕಿಗಳು ಏನು ಅಂತ ಹೇಳಿದ್ರು.
ನೋಡಿ ಸರ್, ಇವತ್ತು congress ನ ಕಾರ್ಯಕರ್ತರುಗಳು ನೀವು ಇಡೀ ರಾಜ್ಯದಲ್ಲಿ ನೋಡ್ತಿರ್ಬೋದು, ಕೆಲ್ಸಗಳಿಲ್ದಲೆ ಮೊನ್ನೆ ಶಾಂತಿನಗರದಂಥ ಒಂದು ಇದರಲ್ಲಿ congress ನ ಕಾರ್ಯಕರ್ತರು ಹೊಡೆದಾಡ್ಕೊಂಡು ಸತ್ತೋಗಿದ್ದಾರೆ. ಇವತ್ತು ಏನಾಗ್ತಿದೆ ಅಂದರೆ ಕೆಲಸಗಳಿಲ್ಲ, ಕಾರ್ಯಗಳಿಲ್ಲ, ಬರೀ ಗಲಾಟೆಗಳು, ಇಲ್ಲ ಪಬ್ಬು ಅಲ್ಲಿ ಇಲ್ಲಿ ಹೋಗೋದು, ಇಲ್ಲ ಅಂದರೆ ಈ ಅನುಷ್ಠಾನ ಸಮಿತಿಗೆ ಸೇರ್ಕೊಂಡು ಗಂಜಿ ಗಿರಾಕಿಗಳಾಗೋದು. ಗಂಜಿ ಗಿರಾಕಿಗಳು ಯಾಕೆ ಅಂತ ಹೇಳ್ತಿದ್ರೆ ಅಂದರೆ ಬರೀ ಕಮಿಷನ್ನು ಲೂಟಿ ಮಾಡೋಕ್ಕೋಸ್ಕರ, ಇವ್ರ ನಾಯಕರ ಥರ ಇವರು ಆಗಕ್ಕೆ. ಇವತ್ತು congress ಲೂಟಿ ಮಾಡೋದಕ್ಕೋಸ್ಕರ ಫಸ್ಟ್ ಟ್ರೈನಿಂಗ್ ಮಾಡ್ಕೊಡ್ತಿರೋದು ಈ ಅನುಷ್ಠಾನ ಸಮಿತಿಗೆ ಸೇರಿಸ್ಕೊಂಡಿರೋದು. ಲೂಟಿ ಮಾಡೋದಕ್ಕೋಸ್ಕರ ಇವತ್ತು ಟ್ರೈನಿಂಗ್ ಮಾಡೋದಕ್ಕೋಸ್ಕರ ನಿಮಗೆ ಅನುಷ್ಠಾನ ಸಮಿತಿಗಳಿಗೆ ಹಾಕಿದ್ದಾರೆ. ಇವತ್ತು congress ನ ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹ ಕೊಳ್ಳೆ ಹೊಡೆಯೋದು ಯಾವ ರೀತಿ ಅಂತೇಳಿ ಇವತ್ತು ಪ್ರಾಕ್ಟೀಸ್ ಮಾಡ್ಕೊಳಕ್ಕೋಸ್ಕರ ಇವತ್ತು ಈ ಒಂದು ಇದಕ್ಕೆ ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.